ನಮಸ್ತೆ, welcome back to our channel. ಇವತ್ತು ಬಂದು ನಾನು ಮಾತಾಡ್ತಿರೋ ವಿಷಯ ಏನು ಅಂತಂದರೆ reused ಕಂಟೆಂಟ್. Reused ಕಂಟೆಂಟ್ ಅಂದರೆ ಏನು ಅಂತ ಅದ್ರ ಬಗ್ಗೆ ಹೇಳ್ತೀನಿ. ಯಾಕಂದರೆ ನನ್ನ ಚಾನಲ್ಗೂ ಕೂಡ reused ಕಂಟೆಂಟ್ ಅಂತ ಬಂದಿತ್ತು. ಆ reused ಕಂಟೆಂಟ್ನ ನಾನು ಹೇಗೆ ರಿಮೂವ್ ಮಾಡಿದೆ, ಹೇಗೆ ರಿಮೂವ್ ಮಾಡಿ ಮತ್ತು ನನಗೆ ಹೇಗೆ ಮಾನಿಟೈಸೇಷನ್ ಅನ್ನೋದು ಅಪ್ರೂವ್ ಆಯಿತು ಅಂತ ನಾನು ಹೇಳ್ತಾ ಇದ್ದೀನಿ. reused ಕಂಟೆಂಟೇ ಬೇರೆ. ಫಸ್ಟು ನೀವು ತಿಳ್ಕೊಬೇಕಾಗಿರೋದು ಏನು ಅಂತಂದರೆ, reused ಕಂಟೆಂಟ್ ಬೇರೆ, ಕಾಪಿರೈಟ್ ಇಶ್ಯೂ ಬೇರೆ. ಕಾಪಿರೈಟ್ ಇಶ್ಯೂ ಅಂದರೆ ಏನಂತಂದರೆ, ನೀವು ಬೇರೆಯೊಬ್ಬರ ಒಂದು ಮ್ಯೂಸಿಕ್ಕು ಇಲ್ಲ TV shows ಯಾವುದಾನ ಒಂದು ತೊಗೊಂಡು ನೀವು ಡೈರೆಕ್ಟಾಗಿ ನೀವು ನಿಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದಾಗ ಅವರು ಕಾಪಿರೈಟ್ ಇಶ್ಯೂ ಅನ್ನೋದನ್ನು ಕೊಟ್ಟೇ ಕೊಡ್ತಾರೆ. ಅದನ್ನು ಹೊರತುಪಡಿಸಿ ಇನ್ನು ತುಂಬ ಇದೆ ರಿಪೀಟೆಡ್ ಕಂಟೆಂಟು, ಮತ್ತು ಏನೇನೋ ಇದೆ ರಿಪೀಟೆಡ್ ಕಂಟೆಂಟ್ ಅಂತ ಬರುತ್ತಂತೆ, ಆಮೇಲೆ reused ಕಂಟೆಂಟ್ ಅಂತ ಬರುತ್ತೆ, ಇನ್ನೂ ಒಂದು ಕಂಟೆಂಟ್ ಬರುತ್ತೆ, ಬಟ್ ನನಗೆ ಅದು ಗೊತ್ತಿಲ್ಲ. ಬಟ್ ನಾನು ಅದು ಫೇಸ್ ಮಾಡಿಲ್ಲ ಅನ್ನೋದ್ರಿಂದ ನನಗೆ ಅದ್ರ ಬಗ್ಗೆ ನಾನು ಅಷ್ಟಾಗಿ ನಾನು ತಿಳ್ಕೊಂಡಿಲ್ಲ. ನಾನು ಫೇಸ್ ಮಾಡಿರೋದು ಬಂದು reused ಕಂಟೆಂಟ್ ಅಂತ. ನಾವು ತುಂಬ ಕಷ್ಟಪಟ್ಟು ಚಾನಲ್ನ ಮಾನಿಟೈಸೇಷನ್ ಲೆವೆಲ್ವರೆಗೂ ತೊಗೊಬಂದು ಅಪ್ಲೈ ಮಾಡಿದ್ಮೇಲೆ ನಮ್ಮದೇ ಎಲ್ಲ ಓನ್ ಕಂಟೆಂಟ್ ಇದ್ದು ಕೂಡ reused ಕಂಟೆಂಟ್ ಅಂತ ಬಂದಾಗ ನಿಜವಾಗ್ಲೂ ಎಂಥವ್ರಿಗಾಗಲಿ ಡಿಸಪಾಯಿಂಟ್ ಆಗುತ್ತೆ. ಬಟ್ ನನಗೂ ಕೂಡ ಅದೇ ಥರನೇ ಆಗಿತ್ತು. ಏನಪ್ಪ ನಾನು ಇಷ್ಟೆಲ್ಲ ಮಾಡಿ ನಾನು ಎಲ್ಲೂ ಬೇರೆಯವ್ರ ಕಂಟೆಂಟ್ ಯೂಸ್ ಮಾಡಿಲ್ಲ, ಆದರೂ ನನಗೆ reused ಕಂಟೆಂಟ್ ಅಂತ ಕೊಟ್ಬಿಟ್ಟಿದಾರಲ್ಲ, ಏನು ಮಾಡೋದಂತ ನನಗೆ ಗೊತ್ತಿಲ್ಲ. ಆ reused ಕಂಟೆಂಟ್ ಅಂತ ಏನಕ್ಕೆ ಬರುತ್ತೆ ಅಂತಂದರೆ, ಫಸ್ಟ್ ಆಫ್ ಆಲು ನೀವು ನಿಮ್ಮದೇ ವೀಡಿಯೋ ಆಗಿರೋದನ್ನು ನಿಮ್ಮ ವೀಡಿಯೋನೇ ಅಂದ್ಕೊಳ್ಳಿ, ಟೂ ಟೂ ಟೈಮ್ಸ್ ನೀವು ಅಪ್ಲೋಡ್ ಮಾಡಿಬಿಟ್ಟಿರ್ತೀರ. ಟೂ ಟೈಮ್ಸ್ ಅಪ್ಲೋಡ್ ಮಾಡಿದಾಗ ಖಂಡಿತವಾಗೂ ಅದು reused ಕಂಟೆಂಟ್ ಆಗುತ್ತೆ. ನಿಮ್ಮದೇ ವೀಡಿಯೋ ಮ್ಯೂಸಿಕ್ಸ್ನ ಚೇಂಜ್ ಮಾಡಿ ನಿಮ್ಮ ವೀಡಿಯೋನ ಎರಡು ಸತಿ ಅಪ್ಲೋಡ್ ಮಾಡ್ತೀರಾ. ಆಮೇಲೆ ಒಂದೇ ಮ್ಯೂಸಿಕ್ಕನ್ನು ಕೂಡ ಎರಡೆರಡು ಸತಿ ಅಪ್ಲೋಡ್ ಮಾಡಿರ್ತೀರ. ಅದು ನಿಮ್ಮ ವೀಡಿಯೋನೇ ಆಗಿರ್ಬೋದು, ಬಟ್ ಅದೇ ವೀಡಿಯೋಗೆ ಒಂದೇ ಮ್ಯೂಸಿಕ್ನ ಎರಡು ಸತಿ ಅಪ್ಲೋಡ್ ಮಾಡಿರ್ತೀರ. ಹಾಗೆ ನಿಮ್ಮ ವೀಡಿಯೋನೂ ಕೂಡ ಎರಡು ಸತಿ ಅಪ್ಲೋಡ್ ಮಾಡಿರ್ತೀರ. ಚೆನ್ನಾಗಿ ವ್ಯೂಸ್ ಹೋಗ್ತಾ ಇದೆ, ವೈರಲ್ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಅಪ್ಲೋಡ್ ಮಾಡಿಬಿಡ್ತೀರ. ಇದು ಕೂಡ reused ಆಗುತ್ತೆ. ಅದನ್ನೇ ರಿಪೀಟ್ ರಿಪೀಟ್ ಮಾಡೋದು, ರಿಪೀಟ್ ಮಾಡಿ ಅದನ್ನೇ ಹಾಕ್ಕೊಳ್ಳೋದು. ಆಮೇಲೆ ಯಾವುದಾದ್ರೂ TV shows ಆಗಿರ್ಬೋದು, ಇಲ್ಲ ಮ್ಯೂಸಿಕ್ ಆಗಿರ್ಬೋದು, ಏನೋ ಒಂದು, ಬಟ್ ನಿಮ್ಮದು ಏನೂ ಅಲ್ಲಿರಲ್ಲ, ಬಟ್ ಅದನ್ನು ಡೈರೆಕ್ಟಾಗಿ ತೊಗೊಂಡು ಅವ್ರು ಕಾಪಿರೈಟ್ ಇಶ್ಯೂ ಅಂತ ಕೊಟ್ಟಿಲ್ಲ ಅಂದರೂ ಕೂಡ reused ಅಂತಲೇ ಕೊಡ್ತಾರೆ. ಡೈರೆಕ್ಟಾಗಿ ತೊಗೊಂಬಂದು ನಿಮ್ಮ ಚಾನಲಲ್ಲೇ ಅಪ್ಲೋಡ್ ಮಾಡ್ಕೊಂಡಿರ್ತೀರ. ನಿಮ್ಮದೇ ಇವಾಗ ಬಂದು ಯೂಟ್ಯೂಬಲ್ಲಿ ಆಲ್ರೆಡಿ ಮ್ಯೂಸಿಕ್ ಕೊಟ್ಟಿರ್ತಾರೆ. ಆ ಮ್ಯೂಸಿಕ್ಕನ್ನು ಬಿಟ್ಟುಬಿಟ್ಟು ನಿಮ್ಮ ಒಂದು ವೀಡಿಯೋಗೆ ಬಂದು ಬೇರೆ ಕಡೆಯಿಂದ ಮ್ಯೂಸಿಕ್ನ ಆ್ಯಡ್ ಮಾಡ್ಕೊಂಡಿರ್ತೀರ. ಆ್ಯಡ್ ಮಾಡಿಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿರ್ತೀರ. ಅದು ಕೂಡ reused ಕಂಟೆಂಟ್ ಆಗುತ್ತೆ. ಅದನ್ನು ಬಿಟ್ಟು ತಮ್ನೈಲ್ಸ್ ಏನು ಮಾಡ್ತೀರಾ, ಯಾವುದೋ ಒಂದು ಅಪ್ಲಿಕೇಶನಿಂದ ತೊಗೊಂಡಿರ್ತೀರ ತಮ್ನೈಲ್ಸ್ನ. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಎಲ್ಲೋ ಒಂದು ಕಡೆಯಿಂದ ಒಂದು ಪಿಕ್ಸ್ನ ತೊಗೊಂಡು ಅಲ್ಲಿ ಏನು ಕೂಡ ರೈಟಿಂಗ್ ಇರಲ್ಲ ನಿಮ್ಮದು, ಡೈರೆಕ್ಟಾಗಿ ಹಾಗೆ ಅಪ್ಲೋಡ್ ಮಾಡಿಬಿಟ್ಟಿರ್ತೀರ ತಮ್ನೈಲ್ಸ್ನ. ಅದು ಕೂಡ reused ಕಂಟೆಂಟ್ ಅಂತಲೇ ಆಗುತ್ತೆ. ಅದನ್ನು ಹೊರತುಪಡಿಸಿದ್ರೆ ಮತ್ತು ನಮಗೆ ಇನ್ನೊಂದು ಏನಂತಂದರೆ, ಬೇರೆ ಚಾನಲ್ ಲಿಂಕ್ಸ್ನ ನಿಮ್ಮ ಪೋಸ್ಟ್ಗಳಲ್ಲಿ ಕೊಟ್ಬಿಟ್ಟಿರ್ತೀರ. ಯಾವುದೋ ಒಂದು ಚಾನಲ್ ಲಿಂಕನ್ನು ಇವಾಗ ಬೇರೆ ಊರ ಚಾನಲ್ ಲಿಂಕ್ ಬಂದು ನಿಮ್ಮ ಚಾನಲಲ್ಲಿ ಕೊಡೋದು, ಅದು ಕೂಡ ಮಾಡಬಾರ್ದು. ಲಿಂಕನ್ನು ಕೂಡ ನಿಮ್ಮ ಒಂದು ಚಾನಲಲ್ಲಿ ನೀವು ಪೋಸ್ಟ್ ಅನ್ನೋದನ್ನು ಮಾಡಬಾರ್ದು. ತಂಬನೈಲ್ಸ್ನ ಯೂಸ್ ಮಾಡಿದಾಗ ನೀವು ಖಂಡಿತವಾಗೂ ನಿಮ್ದು ಏನಾದರೂ ಒಂದಲ್ಲಿ ರೈಟಿಂಗ್ಸ್ ಅನ್ನೋದನ್ನ ಇರಲೇಬೇಕು. ರೈಟಿಂಗ್ಸ್ ಇಲ್ಲ ಅಂತಂದರೂ ಕೂಡ ಈ ಥರ ಬರುತ್ತೆ. ಆಲ್ಮೋಸ್ಟ್ ಈ ಥರ reused ಕಂಟೆಂಟ್ ಪ್ರಾಬ್ಲಮನ್ನು ಫೇಸ್ ಮಾಡೋದು ಯಾರು ಅಂತಂದರೆ, ನೀವು ಡೈರೆಕ್ಟಾಗಿ ಫೇಸ್ ತೋರಿಸಿ ಮಾಡಿದಾಗ ನಿಜವಾಗ್ಲೂ ಅದೇನೂ ಪ್ರಾಬ್ಲಮ್ ಆಗೋಲ್ಲ. ನೀವು ಫೇಸೇ ತೋರಿಸಿಲ್ಲ, ಬರೀ ವಾಯ್ಸಲ್ಲೇ ನಾವು ಕೊಡ್ತಾಯಿದ್ದೀವಿ ಅನ್ನೋ ಟೈಮಲ್ಲಿ ಕೂಡ ಇದು reused ಕಂಟೆಂಟ್ ಆಗೋ ಪ್ರಾಬ್ಲಮ್ ಇರುತ್ತೆ. ಇವಾಗ ಡೈರೆಕ್ಟು, ಯಾಕೆಂದರೆ ನಮ್ಮದು ವಾಯ್ಸ್ ಇದೆ, ಆದರೂ ಕೂಡ ಏನಂತಂದರೆ ಬೇರೆಬ್ರು ಯೂಸ್ ಮಾಡಿರೋ ಕಂಟೆಂಟ್ನೇ ನೀವು ತಗೊಂಡು ಅಗೈನು ನೀವು ನಿಮ್ಮ ಫೇಸು ಕೂಡ ಏನು ತೋರಿಸದೆ ಅವ್ರು ಹೇಳಿರೋ ವಿಷಯನೇ ಕೂಡ ನೀವು ಇಲ್ಲೂ ಕೂಡ ಎಕ್ಸ್ಪ್ಲೇನ್ ಮಾಡ್ತಿದ್ದಾಗ ಅದು ಕೂಡ reused ಆಗಬಹುದು. ಬಹುಶಃ ನೀವು ಅದನ್ನು ಡಿಫ್ರೆಂಟಾಗಿ ಏನಾದರೂ ಚೇಂಜಸ್ ಮಾಡಿದ್ರೆ, ಡಿಫ್ರೆಂಟಾಗಿ ಚೇಂಜಸ್ ಮಾಡಿ ನಿಮ್ಮ ವಾಯ್ಸ್ ಮುಖಾಂತರ ಕೊಟ್ಟರೆ ಅದು reused ಕಂಟೆಂಟ್ ಆಗದೇ ಇರಬಹುದು. ಡೈರೆಕ್ಟಾಗಿ ಅವ್ರು ಹೇಳಿರೋ ವಿಷಯನ ತೊಗೊಂಬಂದು ಹಿಂಗೆ ಇಲ್ಲಿ ಹಾಕಿದ್ರೆ reused ಆಗುತ್ತೆ. ನಿಮ್ಮ ವಾಯ್ಸ್ ಇದ್ದರೂ ಕೂಡ ಆಗೋ ಚಾನ್ಸಸ್ ಇರುತ್ತೆ. ನಾನು ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂತಂದರೆ ನನಗೆ ಬಂದಿದ್ದು ಒನ್ ಟೈಮ್ ಆಗಿದ್ದರೂ ನಾನು ತುಂಬ ಅಂದರೆ ತುಂಬ ವೀಡಿಯೋಸ್ ನೋಡಿಬಿಟ್ಟಿದ್ದೀನಿ. ಏನಕ್ಕಾಗಿ ಬರುತ್ತೆ ರಿಯೂಸ್ಡು, ಏನಕ್ಕಾಗಿ ಮತ್ತು ನನಗೆ ಏನನ್ನು ಚೇಂಜಸ್ ಮಾಡಬೇಕು ನನ್ನ ಚಾನಲಲ್ಲಿ ಅಂತ ತುಂಬಾ ನೋಡಿದ್ದೀನಿ. ನಮ್ಮ ಚಾನಲ್ಸ್ಗೆ reused ಕಂಟೆಂಟ್ ಬರೋದಕ್ಕೆ ಮೇನ್ ರೀಸನ್ಸ್ ಇದೆ. ಆಮೇಲೆ ಡಿಸ್ಕ್ರಿಪ್ಷನ್ಸು, ಆಮೇಲೆ ಲೈನ್ಸು, ಡಿಸ್ಕ್ರಿಪ್ಷನ್ಸು, ಅದನ್ನು ಬಿಟ್ಟರು ನಾವು ಟೈಟಲ್ಸ್ ಕೊಡ್ತೀವಲ್ಲ, ಟೈಟಲ್ನ ಎಲ್ಲ ವೀಡಿಯೋಸ್ಗೂ ಒಂದೇ ಟೈಟಲ್ಲು, ಆಮೇಲೆ ಎಲ್ಲದಕ್ಕೂ ಡಿಸ್ಕ್ರಿಪ್ಷನಲ್ಲಿ ಒಂದೇ ಏನಪ್ಪ ಹ್ಯಾಶ್ ಟ್ಯಾಗ್ಸ್ ಯೂಸ್ ಮಾಡ್ತೀರಲ್ಲ, ಅದು ಕೂಡ ಡೇಂಜರು. ಎಲ್ಲದಕ್ಕೂ ಒಂದೇ ಹ್ಯಾಶ್ ಟ್ಯಾಗ್ಸು. ನಿಮ್ಮ ವೀಡಿಯೋಗೆ ತಕ್ಕಂಗೆ ನೀವು ಹ್ಯಾಶ್ ಟ್ಯಾಗ್ಸ್ನ ಯೂಸ್ ಮಾಡಿ. ಇಲ್ಲ ಹ್ಯಾಶ್ ಟ್ಯಾಗ್ಸ್ ಬೇಕೇ ಬೇಕನ್ನೋರು ಯೂಸ್ ಮಾಡ್ಕೋಬೋದು, ಬೇಡ ಅಂತಂದರೆ ನೀವು ಸ್ಕಿಪ್ಪು ಕೂಡ ಮಾಡ್ಬೋದು. ಆಲ್ಮೋಸ್ಟ್ ನಾನು ಹ್ಯಾಶ್ ಟ್ಯಾಗ್ಸ್ ಅನ್ನೋದು ನಾನು ಸ್ವಲ್ಪ ಕಡಿಮೆನೇ ಹಾಕ್ತೀನಿ, ಜಾಸ್ತಿ ಏನು ಹಾಕೋಕ್ಕೋಗಲ್ಲ. ಎಷ್ಟು ಬೇಕೋ ಆ ವೀಡಿಯೋಗೆ ಸಂಬಂಧಪಟ್ಟಿರೋ ಥರ ಒಂದೆರಡು ಇಲ್ಲ ಮೂರು ಹಾಕ್ತೀನಿ ಅಷ್ಟೇ, ನಾನು ಜಾಸ್ತಿ ಹಾಕೋಕ್ಕಾಗಲ್ಲ. ಅದೆಷ್ಟು ವ್ಯೂಸ್ ಹೋದರೂ ಪರವಾಗಿಲ್ಲ, ನಾನು ಜಾಸ್ತಿ ಯೂಸ್ ಮಾಡಲ್ಲ. ಹ್ಯಾಶ್ ಟ್ಯಾಗ್ಸ್ನ ಇವಾಗ ಒಂದು ಒಂದು ವೀಡಿಯೋಗೆ ಒಂದು ಹ್ಯಾಶ್ ಟ್ಯಾಗ್ಸ್ನ ಯೂಸ್ ಮಾಡಿರ್ತೀರ, ಬಟ್ ಎಲ್ಲ ವೀಡಿಯೋಸ್ಗೂ ಸೇಮ್ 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 ಸೇಮ್, ಅಲ್ಲಿ ವೀಡಿಯೋ ಇರೋದೇ ಒಂದು, ನೀವು ಹಾಕಿರೋ ಹ್ಯಾಶ್ ಟ್ಯಾಗ್ಸೇ ಒಂದು, ಆ ಥರ ಎಲ್ಲ ಮಾಡಿಬಿಟ್ಟಿರ್ತೀರ, ಅದೊಂದು ಪ್ರಾಬ್ಲಮ್ ಆಗುತ್ತೆ. ಆಮೇಲೆ ಡಿಸ್ಕ್ರಿಪ್ಷನಲ್ಲೂ ಅಷ್ಟೇ ಸ್ವಲ್ಪ ಒಂದಕ್ಕೊಂದು ಚೇಂಜಸ್ ಇರಬೇಕು, ಒಂದು ವೀಡಿಯೋಗಿಂತ ಒಂದು ಚೇಂಜಸ್ ಇರಬೇಕು. ಆಮೇಲೆ ಅದೇ ಮೇನ್ ಇಷ್ಟಿದೆ. ಟೈಟಲ್ಸ್ನೂ ಅಷ್ಟೇ ನೋಡ್ಕೊಂಡು ಹಾಕಿ, ವೀಡಿಯೋಗೆ ಸಂಬಂಧಪಟ್ಟಿರುವಂತಹ ಟೈಟಲ್ಸ್ನ ಕೊಡಿ, ಎಲ್ಲದಕ್ಕೂ ಒಂದೇ ಕೊಡಬೇಡಿ. ಮೇಯ್ನಾಗಿ ನೀವು ಇಷ್ಟನ್ನು ಚೇಂಜಸ್ ಮಾಡಿಕೊಂಡ್ರೆ ಬಹುಶಃ ನಿಮ್ಮ ಚಾನಲಲ್ಲಿ ಯಾವುದೂ ಪ್ರಾಬ್ಲಮ್ ಇಲ್ಲ ಅಂತ. ತುಂಬ ಜನ ಫೇಸ್ ತೋರಿಸಲ್ಲ, ಫೇಸ್ ತೋರಿಸ್ದೇ ವೀಡಿಯೋ ಮಾಡ್ತಾಯಿರ್ತೀರ, ಅವ್ರಿಗೆ ಮೇ ಬಿ ಬಂದರೂ ಕೂಡ ಬರಬಹುದು, ಹೇಳೋಕ್ಕಾಗಲ್ಲ. ಆಮೇಲೆ ಇನ್ನೂ ಒಂದು ಏನು ರೀಸನ್ ಅಂತಂದರೆ, ಕೆಲವರು ಪಿಕ್ಸ್ನ ತೊಗೊಂಡಿರ್ತಾರೆ, ಪಿಕ್ಸು ಯಾವುದೋ ಒಂದು ಸೆಲೆಬ್ರಿಟಿದೋ ಏನೋ ದೇವ್ರದೋ ಏನೋ ಒಂದು ಹಾಕಿರ್ತೀರ, ಅಲ್ಲಿ ಏನೂ ಚೇಂಜಸ್ ಮಾಡಿರಲ್ಲ ನೀವು. ಆ ಥರ ಏನೋ ಚೇಂಜಸ್ ಮಾಡಿದಾಗ ಕೂಡ reused ಆಗೋ ಚಾನ್ಸಸ್ ಇರುತ್ತೆ. ಯಾಕಂದರೆ ಬೇರೆಯೊಬ್ಬರ ಅಪ್ಲಿಕೇಶನಿಂದ ನಾವು ತೊಗೊಂಡಾಗ ಅದು ಕಾಪಿರೈಟ್ ಆದರೂ ಆಗಿರ್ಬೋದು, ಇಲ್ಲ reused ಆದರೂ ನಿಮಗೆ ಬರಬಹುದು.
ಬಹುಶಃ ನನ್ನ ಚಾನಲಲ್ಲಿ ನಾನೇನೇನು ಚೇಂಜಸ್ ಮಾಡಿದೆ ಅಂತ ಹೇಳ್ತೀನಿ. ನಾನೇನು ಮಾಡಿದ್ದೆ ಅಂತಂದರೆ, ಒಂದು ಎರಡಕ್ಕೆ ಬಂದು ಒಂದೆರಡು ಲಾಂಗ್ ವೀಡಿಯೋಸ್ಗೆ ಬಂದು ತಮ್ನೇಲ್ಸ್ನ ಇಟ್ಟಿದ್ದೆ. ಒಂದು ಸ್ಯಾರಿ, ಒಂದು ಬ್ಲೌಸು. ಅದು ಬಂದು ನಾನು ಪಿಂಟ್ರೆಸ್ಟ್ ಅಪ್ಲಿಕೇಶನಿಂದ ತೊಗೊಂಡು ಡೈರೆಕ್ಟಾಗಿ ಇಟ್ಬಿಟ್ಟು ಅಲ್ಲಿ ಏನೂ ಚೇಂಜಸ್ ಮಾಡಿರಲಿಲ್ಲ ನಾನು. ಜಸ್ಟ್ ತಮ್ನೇಲ್ಸ್ಗೋಸ್ಕರ ತೊಗೊಂಡು ಹಾಗೆ ಇಟ್ಬಿಟ್ಟಿದ್ದೆ. ಅದೊಂದು ಮಿಸ್ಟೇಕ್ ಮಾಡಿದ್ದೆ. ಅದನ್ನು ಹೊರತುಪಡಿಸಿದ್ರೆ ಮತ್ತು ಇನ್ನೊಂದು ಯಾವುದು, ನನ್ನ ಹಳೆ ಚಾನಲ್ ಲಿಂಕ್ನ ಕೂಡ ನಾನು ಪೋಸ್ಟಲ್ಲಿ ಹಾಕಿದ್ದೆ, ನನ್ನ ಪೋಸ್ಟಲ್ಲಿ ಶೇರ್ ಮಾಡಿದ್ದೆ. ಇದೆರಡೂ ಮಿಸ್ಟೇಕ್ ಮಾಡಿದ್ದೆ. ಆಮೇಲೆ ಮ್ಯೂಸಿಕ್ಸು ಯೂಟ್ಯೂಬಿಂದ ಕೊಟ್ಟಿರೋ ಮ್ಯೂಸಿಕ್ನೇ ಯೂಸ್ ಮಾಡಿಕೊಂಡು ಕೆಲವೊಂದು ಶಾರ್ಟ್ಸ್ನೆಲ್ಲ ಅಪ್ಲೋಡ್ ಮಾಡಿದ್ದೆ. ಅದನ್ನೆಲ್ಲ ರಿಮೂವ್ ಮಾಡಿದೆ ನಾನು. ನನ್ನ ರೀಅಪ್ಲೈ ಮಾಡೋಕ್ಕಿಂತ ಮುಂಚೆ ಹಳೆ ಲಿಂಕನ್ನು ತೆಗೆದೆ, ಹಾಗೆ ತಮ್ನೇಲ್ಸ್ನ ತೆಗೆದುಬಿಟ್ಟೆ. ತಮ್ನೇಲ್ಸ್ನಂತೂ ಇಟ್ಟಿಲ್ಲ ನಾನು, ನಂದು ಏನಿದೆಯೋ ಅದೇ ಇರಲಿ ಅಂತ ತಮ್ನೇಲ್ಸ್ನ ಇಟ್ಬಿಟ್ಟೆ. ಆಮೇಲೆ ನಾನು ಏನೇನು ಶಾರ್ಟ್ಸ್ನೆಲ್ಲ ಅಪ್ಲೋಡ್ ಮಾಡಿದ್ನಲ್ಲ ಮ್ಯೂಸಿಕ್ ಇರೋಂಥದ್ದು, ಒಂದು ಕೂಡ ಮ್ಯೂಸಿಕ್ ಇರಲಿಲ್ಲ. ನಾನು ರೀಅಪ್ಲೈ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲಲ್ಲಿ ಒಂದು ಮ್ಯೂಸಿಕ್ ಕೂಡ ಇರಲಿಲ್ಲ, ಎಲ್ಲ ತೆಗೆದಿದ್ದೆ. ಅದು ಯೂಟ್ಯೂಬಿಂದ ತೊಗೊಂಡಿದ್ರು ಕೂಡ ನಾನು ರಿಮೂವ್ ಮಾಡಿದ್ದೆ. ರಿಮೂವ್ ಮಾಡಿಬಿಟ್ಟು 1 ಮಂತ್ ಟೈಮ್ ಕೊಡ್ತಾರೆ ನಿಮಗೆ. 1 ಮಂತ್ ಟೈಮಲ್ಲಿ ನೀವು ಏನಾದರೂ ಚೇಂಜಸ್ ಮಾಡಬಹುದು. ಕೆಲವೊಂದಕ್ಕೆ ಸಮ್ಟೈಮ್ಸ್ ಏನಾಗುತ್ತೆ ಅಂದರೆ, ಬೇರೆಯವ್ರ ಕಂಟೆಂಟೇ ಯೂಸ್ ಮಾಡ್ಕೊಂಡಿರ್ತೀವಿ, ಅದು ತುಂಬ ವ್ಯೂಸ್ ಹೋಗಿರುತ್ತೆ. ತುಂಬ ಅಂದರೆ ತುಂಬ ವ್ಯೂಸ್ ಹೋಗಿ ನಿಮಗೆ ಬಹುಶಃ ಮೇ ಬಿ ಅದರಿಂದನೇ WH ಕೂಡ ಜಾಸ್ತಿ ಸಿಕ್ಕಿರಬಹುದು. ಅದನ್ನು ಉಳಿಸ್ಕೊಳ್ಳಿ, ನೀವು ರೀಅಪ್ಲೈ ಮಾಡೋಕ್ಕಿಂತ ಮುಂಚೆ ಅದನ್ನು ಉಳಿಸ್ಕೊಳ್ಳಿ. ತುಂಬ ಜಾಸ್ತಿ ಅದೇ ಥರ ಬಂದಿದ್ದರೆ ಡಿಲೀಟ್ ಮಾಡಬೇಕಾದ್ರೆ ಎಲ್ಲರಿಗೂ ಹೊಟ್ಟೆ ಉರಿಯುತ್ತೆ. ಏನಕ್ಕಂತಂದರೆ ತುಂಬ ವ್ಯೂಸ್ ಹೋಗಿದೆ, ಹೆಂಗಪ್ಪ ಡಿಲೀಟ್ ಮಾಡೋದು ಅಂತ. ಬಟ್ ನೀವು ಅದನ್ನೆಲ್ಲ ಉಳಿಸ್ಕೊಂಡು ಮತ್ತೆ ನೀವು ರೀಅಪ್ಲೈ ಮಾಡಿದಾಗ ಮತ್ತೆ reused ಅಂತಲೇ ಕೊಡೋ ಚಾನ್ಸಸ್ ಇರುತ್ತೆ. ಕೊಡೋ ಚಾನ್ಸಸ್ ಎಲ್ಲ ಕೊಟ್ಟೇ ಕೊಡ್ತಾರೆ. ಏನು ಚೇಂಜಸ್ ಮಾಡದೆ ನೀವು ಅಗೈನು ನೀವು ಅದನ್ನೇ ಅಪ್ಲೈ ಮಾಡಿದ್ರೆ reused ಅಂತ ಕೊಟ್ಟೇ ಕೊಡ್ತಾರೆ. ಅದರಿಂದ ನೋಡಿಕೊಂಡು ಇದನ್ನೆಲ್ಲ ಚೇಂಜಸ್ ಮಾಡ್ಕೊಳ್ಳಿ. ನಾನೇನು ಮಾಡಿದೆ ರೀಅಪ್ಲೈ ಮಾಡೋಕ್ಕಿಂತ ಮುಂಚೆ ಅಂತಂದರೆ, ನನ್ನ ಚಾನಲಲ್ಲಿ ನನ್ನ ಓನ್ ವಾಯ್ಸ್ ಇರೋ ಥರ ಒಂದು 15 ವೀಡಿಯೋಸನ್ನು ನಾನು ಅಪ್ಲೋಡ್ ಮಾಡಿದೆ. 20 to 50 ಈ ಲೈವು ಎಲ್ಲ ಸೇರಿ ಆಲ್ಮೋಸ್ಟು ಒಂದು ಲಾಂಗ್ ವೀಡಿಯೋಸೇ ಒಂದು 7-8 ವೀಡಿಯೋಸು, 7 7ರಿಂದ 8 ಲಾಂಗ್ ವೀಡಿಯೋಸು, ಒಂದು 3-4 ಶಾರ್ಟ್ಸು. ವ್ಯೂಸ್ ಅನ್ನೋದು ನಿಜವಾಗ್ಲೂ ಹೋಗಲ್ಲ, ಹೇಳ್ತೀನಿ. reused ಕಂಟೆಂಟ್ ಅಂತ ಕೊಟ್ಟ ಮೇಲೆ ನಮಗೆ ವ್ಯೂಸ್ ನಯ ಪೈಸೆನೂ ಹೋಗಲ್ಲ ವ್ಯೂಸಲ್ಲಿ. ಬಟ್ ನಮಗೆ ನಮ್ಮ ಫೇಸು, ನಮ್ಮ ಒರಿಜಿನಾಲಿಟಿ ಗೊತ್ತಾಗಲಿ ಅನ್ನೋ ರೀಸನ್ನಿಂದ ನಾನೇನು ಮಾಡಿದೆ, ಒಂದು 7-8 ವೀಡಿಯೋಸು ನನ್ನ ವಾಯ್ಸ್ ಇರೋ ಥರ, ಹಾಗೆ ಲೈವ್ಗಳು ಬಂದು ಎಲ್ಲ ಫೇಸ್ ಲೈವ್ ಆಗಿರ್ಬೋದು, ಎಲ್ಲ ಎಲ್ಲ ಸ್ವಲ್ಪ ಚೇಂಜಸ್ ಮಾಡಿದೆ. ಏನೂ ಬಿಟ್ಟಿಲ್ಲ. ಮೊದಲು ಮಾಡ್ತಾ ಇದ್ದಿದ್ದು ಲೈವ್ಗಿಂತನೂ ಸ್ವಲ್ಪ ಡಿಫ್ರೆಂಟಾಗಿ ಪೋಸ್ಟ್ ಲೈವೇ ನಾನು ಮಾಡಿದ್ರೂ ಸ್ವಲ್ಪ ಎಡಿಟಿಂಗ್ ಮಾಡಿ ಎಲ್ಲ ಮಾಡಿ ಚೇಂಜಸ್ ಮಾಡಿ ಡೈಲಿ ಒಂದು ಲೈವ್ ಕಂಪಲ್ಸರಿ ಒಂದು ಸತಿ ಇಲ್ಲ ಎರಡು ಸತಿ ಲೈವ್ ಮಾಡ್ತಿದ್ದೆ. ಫೇಸ್ ಲೈವ್ ಅಂತೂ ಜಾಸ್ತಿನೇ ಮಾಡಿದೆ, ಫೇಸ್ ಲೈವು ಮಾಡಿದೆ, ಹಾಗೆ ವೀಡಿಯೋಸ್ ಅಪ್ಲೋಡ್ ಮಾಡಿದೆ, ಓನ್ ವಾಯ್ಸಲ್ಲಿ ಫೇಸ್ ತೋರಿಸ್ಕೊಂಡೆ ಮಾಡಿದೆ. ಅದೇ ಥರ ಶಾರ್ಟ್ಸಲ್ಲೂ ಕೂಡ ನಾನು ನನ್ನ ಫೇಸ್ ತೋರಿಸಿನ ನನ್ನ ಶಾರ್ಟ್ಸ್ನೆಲ್ಲ ಅಪ್ಲೋಡ್ ಮಾಡಿದೆ. ಅಪ್ಲೋಡ್ ಮಾಡಿದ್ಮೇಲೆ ಮತ್ತೆ ನಾನು ರೀಅಪ್ಲೈ ಮಾಡಿದ್ಮೇಲೆ ಅದು ನಾನು ಅಪ್ಲೈ ಮಾಡಿ ಇವತ್ತು ನೈಟು 1 ಓ ಕ್ಲಾಕ್ ಅಂದ್ಕೊಳ್ಳಿ ನನಗೆ ಅಪ್ಲೈ ಮಾಡಿದ್ದು. 1 ಓ ಕ್ಲಾಕ್ ಅಪ್ಲೈ ಮಾಡಿದ್ರೆ ನನಗೆ ಬಂದಿದ್ದು, ಇವತ್ತು ನೈಟ್ ಮಾಡಿದ್ರೆ ನಾಳೆ ಈವ್ನಿಂಗು 6 ಇಲ್ಲ 7 ಓ ಕ್ಲಾಕ್ ಅಷ್ಟರಲ್ಲಿ ನನಗೆ ಮಾನಿಟೈಸೇಷನ್ ಅಪ್ರೂವ್ ಆಯಿತು. ಬಟ್ ತುಂಬಾ ಖುಷಿ ಆಯಿತು ನನಗಂತೂ. ಮಾನಿಟೈಸೇಷನ್ ನಿಜವಾಗ್ಲೂ ಮತ್ತೆ ನಾನು ಅಪ್ಲೈ ಮಾಡಬೇಕಾದಾಗ ನಂಗೆ ತುಂಬಾ ಒಂಥರ ನರ್ವಸ್ ಇತ್ತು. ಏನಾಗುತ್ತೋ ಏನೋ, ಏನಾಗುತ್ತೋ, ಏನು ಮಾಡೋದೋ ಏನೋ, ಮತ್ತೆ reused ಅಂತ ಬಂದರೆ ಮತ್ತೆ 3 ಮಂತ್ಸ್ ವೆಯ್ಟ್ ಮಾಡಬೇಕಾಗುತ್ತೆ. ಅವರು 3 ಮಂತ್ಸ್ ಮತ್ತೆ ಟೈಮ್ ಕೊಟ್ಬಿಡ್ತಾರೆ. ಮತ್ತೆ 3 ಮಂತ್ಸ್ ನಾನು ಏನು ಮಾಡೋದು, ಮತ್ತೆ ಲೈವ್ ಮಾಡೋದಾ, ಮತ್ತೆ ವೀಡಿಯೋಸ್ ಅಪ್ಲೋಡ್ ಮಾಡೋದಾ, ಇದೇ ಥರ ನನಗೆ ಟೆನ್ಷನ್ ಆಗಿಬಿಟ್ಟಿತ್ತು. ಅದಾದಮೇಲೆ ಮತ್ತೆ ನನಗೆ ಅಪ್ರೂವ್ ಆದಾಗ ಖುಷಿ ಆಯಿತು. ಮತ್ತು 3 ಮಂತ್ಸು ನೀವು ಅದಕ್ಕೆ ನೀವು ನಿಮ್ಮ ಚಾನಲಲ್ಲಿ ತಮ್ನೇಲ್ಸ್ ಆಗಿರ್ಬೋದು, ಯಾವುದೇ ಬೇರೆ ಚಾನಲ್ ಲಿಂಕ್ಸ್ ಆಗಿರ್ಬೋದು, ಬೇರೆಯವ್ರ ವೀಡಿಯೋಸ್ ಆಗಿರ್ಬೋದು, ಬೇರೆಯವ್ರ ಫೋಟೋಸ್ ಆಗಿರ್ಬೋದು, ಮತ್ತು ರಿಪೀಟ್ ರಿಪೀಟ್ ಹಾಕಿರೋದನ್ನೇ ಹಾಕಿರೋದಾಗಿರ್ಬೋದು, ನೀವು ಅದನ್ನೆಲ್ಲ ಮಾನಿಟೈಸೇಷನ್ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಅದನ್ನೆಲ್ಲ ತೆಗ್ದಾಕಿ. ಹಾಗೆ ಮ್ಯೂಟ್ ಲೈವ್ ಕೂಡ ಮಾಡೋಕ್ಕೆ ಹೋಗ್ಬೇಡಿ. ಮ್ಯೂಟ್ ಲೈವ್ ಮಾಡಿದ್ರೆ, ನೀವು ಜಾಸ್ತಿ ಮ್ಯೂಟ್ ಲೈವ್ ಮಾಡಿದಿದ್ರೆ ಡೆಫಿನೆಟ್ಲಿ ನಿಮಗೆ reused ಕಂಟೆಂಟ್ ಅಂತ ಕೊಟ್ಟೇ ಕೊಡ್ತಾರೆ. ಮ್ಯೂಟ್ ಲೈವ್ ಕೂಡ ಡೇಂಜರು, ಮ್ಯೂಟ್ ಲೈವ್ ಕೂಡ ಮಾಡಬಾರ್ದು. ನಾನು ಒನ್ ಟೈಮ್ ಅಷ್ಟೇ ಮ್ಯೂಟ್ ಲೈವ್ ಮಾಡಿದ್ದೆ, ಒಂದೇ ಒಂದು ಸತಿ. ಅದನ್ನು ಕೂಡ ನಾನು ರಿಮೂವ್ ಮಾಡಿಲ್ಲ, ಹಂಗೆ ಅಪ್ಲೈ ಮಾಡಿದೆ. ಒಂದೇ ಒಂದಿತ್ತಲ್ವಾ, ಬಟ್ ನಾನು ರಿಮೂವ್ ಮಾಡಿಲ್ಲ. ಬಟ್ ಮ್ಯೂಟ್ ಲೈವ್ ಅಂತೂ ಕೆಲವರು ಮ್ಯೂಟ್ ಲೈವ್ ಮಾಡಿನೇ WH ತೊಗೊಂಡಿರ್ತಾರೆ. ಹಾಗಾಗಿ ನೋಡ್ಕೊಳ್ಳಿ, ನಿಮಗೆ ಯಾವುದು ತುಂಬ ಹೆಚ್ಚು ಜಾಸ್ತಿ ರೀ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಯಾವುದು ಜಾಸ್ತಿ ವಾಚ್ ಅವರ್ ಸಿಕ್ಕಿದೆಯೋ ಆ ವಿಡಿಯೋನ ಇಟ್ಕೊಳ್ಳಿ. ಇಟ್ಕೊಂಡು ಜಾಸ್ತಿ ನಿಮ್ಮ ಓನ್ ವಾಯ್ಸ್ ಇರೋವಂತಹ ವೀಡಿಯೋಸ್ನ ಅಪ್ಲೋಡ್ ಮಾಡ್ಕೊಳ್ಳಿ. ಓನ್ ವಾಯ್ಸು ತುಂಬ ಒಂದು 10, 15, 20 ಆಗಿರಲಿ, ಒಂದು ಅಷ್ಟು ವೀಡಿಯೋಸ್ನ ನೀವು ಅಪ್ಲೋಡ್ ಮಾಡಿ ಬಿಟ್ಬಿಡಿ. ಆ್ಯಕ್ಚುಲಿ ಯೂಟ್ಯೂಬ್ ನೀವು ಅಪ್ಲೈ ಮಾಡಿದಾಗ ಅವ್ರು ನೋಡೋದು ಬಂದು ತುಂಬ ವೈರಲ್ ಆಗಿರೋ ವೀಡಿಯೋಸು, ಆಮೇಲೆ ಲೇಟೆಸ್ಟಾಗಿ ನೀವು ಏನು ಅಪ್ಲೋಡ್ ಮಾಡಿದ್ಯೋ ಅದನ್ನು ನೋಡ್ತಾರೆ ಅಂತ ಹೇಳಿದ್ರು. ಲೇಟೆಸ್ಟಾಗಿ ಅಪ್ಲೋಡ್ ಆಗಿರೋದು ಪ್ಲಸ್ ವೈರಲ್ ಆಗಿರೋ ವೀಡಿಯೋಸ್ ನೋಡಿಬಿಟ್ಟು ಅವ್ರು ನಿಮಗೆ ಮಾನಿಟೈಸೇಷನ್ ಅನ್ನೋದನ್ನ ಇದು ಮಾಡ್ತಾರೆ. ಯಾಕಂದರೆ ಆ ವೀಡಿಯೋಗಳಲ್ಲಿ ನಿಮ್ಮದು ಯಾವುದೇ reused ಆಗಿರಬಾರ್ದು. ಲೇಟೆಸ್ಟಾಗಿ ಅಪ್ಲೋಡ್ ಮಾಡಿರೋ ವೀಡಿಯೋ ಒಂದು ಐದಾರು ವೀಡಿಯೋ ಪ್ಲಸ್ ವೈರಲ್ ಆಗಿರೋ ವೀಡಿಯೋಗಳಲ್ಲಿ ಬಂದು ನಿಮ್ಮದು ಯಾವುದೋ reused ಕಂಟೆಂಟ್, reused ಅಂದರೆ ಬೇರೆಯೊಬ್ಬರ ಕಂಟೆಂಟ್ ಇರಬಾರ್ದು. ಈ ಥರ ಇದ್ದಾಗ ನಿಮಗೆ ಮಾನಿಟೈಸೇಷನ್ ಅನ್ನೋದು ಅಪ್ರೂವ್ ಮಾಡ್ತಾರೆ. ಬಟ್ ಇದೆಲ್ಲ ನೋಡ್ಕೊಳ್ಳಿ. ನನಗೆ reused ಬಂದಾಗ ನಾನೇನೇನು ಮಾಡಿದೆ ಅಂತ ನಾನು ನಿಮಗೆ ಹೇಳಿದೆ. I hope ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತಾ ಇದ್ದೀನಿ. ಇಷ್ಟ ಆದರೆ ಇನ್ನೂ ಏನಾದರೂ ಡೀಟೇಲ್ಸ್ ಬೇಕು ಅಂತಂದರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆದಷ್ಟು ನನಗೆ ಗೊತ್ತಿರೋದನ್ನು ನಾನು ನಿಮಗೆ ಹೇಳ್ತೀನಿ. ನನಗೆ ಗೊತ್ತಿರೋದನ್ನು ಮಾತ್ರ ಹೇಳೋಕ್ಕೆ ಸಾಧ್ಯ, ಗೊತ್ತಿಲ್ಲದಿದ್ದು ನಿಜವಾಗ್ಲೂ ನಾನು ಏನೂ ಹೇಳೋಕ್ಕೋಗಲ್ಲ. ಹಾಗಾಗಿ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಯೂಟ್ಯೂಬಲ್ಲಿ ಇವಾಗ ಬಿಗಿನರ್ಸ್ ಯಾರ್ಯಾರಿದ್ದಾರೋ ಅವ್ರಿಗೆಲ್ಲನೂ ಶೇರ್ ಮಾಡಿ. ಈ ವಿಡಿಯೋ ತುಂಬ ಯೂಸ್ಫುಲ್ ಆಗುತ್ತೆ. ತುಂಬ ಜನಕ್ಕೆ reused ಏನಕ್ಕೆ ಆಗ್ತಿದೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ನೀವು ಅಪ್ಲೋಡ್ ಮಾಡಿದಾಗ ಖಂಡಿತವಾಗಿ ನಿಮ್ಮದು ಏನಾದರೂ ಒಂದು, ನಿಮ್ಮ ಒಂದು ಏನಾದರೂ ಒಂದು ಅದರಲ್ಲಿ ಇರಲೇಬೇಕು. ಒಂದು ಪೋಸ್ಟ್ ತೊಗೊಂಡ್ರಿ, ಒಂದು ಫೋಟೋ ತೊಗೊಂಡ್ರಿ ಅಂತಂದರೆ ಅಟ್ಲೀಸ್ಟ್ ಅದರಲ್ಲಿ ನಿಮ್ಮ ರೈಟಿಂಗ್ಸ್ ಆದರೂ ಇರಬೇಕು. ನೀವು ಡೈರೆಕ್ಟಾಗಿ ಯಾವುದೋ ಅಪ್ಲಿಕೇಶನಿಂದ ತೊಗೊಂಬಂದು ಆ ಥರ ಆಗಾಗಿಲ್ಲ. ಶೇರ್ ಚಾಟಿಂದ, ಇನ್ಸ್ಟಾಗ್ರಾಮಿಂದ ಇದೆಲ್ಲ ಯೂಸ್ ಮಾಡಿದಾಗ ನಿಮಗೆ reused ಬರುತ್ತೆ. ಶೇರ್ ಚಾಟಲ್ಲಿ ತೊಗೊಂಡು ಹಾಕ್ಬಿಟ್ಟಿರ್ತಾರೆ ಕೆಲವರು, ಮತ್ತು ಇನ್ಸ್ಟಾಗ್ರಾಮ್ ವೀಡಿಯೋಸ್ ಹಾಕಿರ್ತಾರೆ. ಇದೆಲ್ಲ ಹಾಕಬಾರ್ದು. ಇದೆಲ್ಲ ಹಾಕಿದಾಗ reused. I hope ನನ್ನ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank.